Hi, good morning. ನಾನು ನಿಮ್ಮ ಪ್ರೀತಿಯ Javali Kotresh. Welcome to Javali J K entertainment YouTube channel. ಬನ್ನಿ ಸ್ನೇಹಿತರೆ, ನಿಮಗೆ ನಾನು ಎಲ್ ಎಮ್ ಕಂಪ್ನಿ ಎಲ್ಲಿ ಬರುತ್ತೆ ಅದನ್ನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, ನೋಡಿ ಇದೇ K I A D B industrial area Dabaspete. ಈ ನಕ್ಷೆ ಎಲ್ಲ ಕಾಣಿಸ್ತಿದೆ ಅಲ್ವಾ? ಈ ಇಂಡಸ್ಟ್ರಿಯಲ್ ಏರಿಯಾದ ನಕ್ಷೆ ಇದು. ಈಗ ನಾವು ಎಲ್ ಎಮ್ ಕಂಪ್ನಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈಗ ನಾವು ನಿಮಗೆ ಎಲ್ ಎಮ್ ಕಂಪ್ನಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಸೂರ್ಯನ ಕಿರಣಗಳು ಹೆಂಗೆ ಪಳಪಳ ಹೊಳಿತಾ ಇದ್ದಾವು ದಾರಿಯಲ್ಲಿ. ಮುಂಜಾವಿನಲ್ಲಿ ಏನು ಮಂಜು ಬಿದ್ದಿರುತ್ತೆ, ಸಖತ್ತಾಗಿದೆ ಸ್ನೇಹಿತರೆ. ಈಗ ನೋಡಿ, ನಾವು ಎಲ್ ಎಮ್ ಕಂಪ್ನಿ ಎಂಟ್ರೆನ್ಸಿಗೆ ಹೋಗ್ತಾ ಇದ್ದೀವಿ. ಇದೇ ಎಲ್ ಎಮ್ ಕಂಪ್ನಿ ಎಂಟ್ರೆನ್ಸ್. ಇಲ್ಲಿ ಒಬ್ರು ಸೆಕ್ಯೂರಿಟಿ ನಿಂತಿರ್ತಾರೆ ನೋಡಿ, ಕಾಣಿಸ್ತಿದೆ ಅಲ್ವಾ? ನೋಡಿ, ಅಲ್ಲಿ ನಿಮಗೆ ರೆಕ್ಕೆ ಕಾಣಿಸ್ತಿದೆ ಅಲ್ವಾ? ಅವೇ ರೆಕ್ಕೆಗಳೇ ಇಲ್ಲಿ ತಯಾರಾಗೋದು. ನೀವು ನೋಡಿರ್ತೀರಾ, ಗುಡ್ಡಗಾಡು ಪ್ರದೇಶಗಳಲ್ಲಿ, ಬೆಟ್ಟಗಳಲ್ಲಿ, ಹೊಲಗಳಲ್ಲಿ ಎಲ್ಲ ಕಡೆ ನೀವು ರೆಕ್ಕೆಗಳನ್ನು ನೋಡಿರ್ತೀರ. ಆ ರೆಕ್ಕೆಗಳಿಂದಲೇ ವಿದ್ಯುತ್ ಶಕ್ತಿ ಉತ್ಪತ್ತಿಯಾಗೋದು ಸ್ನೇಹಿತರೆ. ಈಗ ನಾವು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ Javali J K entertainment YouTube ಚಾನಲಲ್ಲಿ ನಿಮಗೆ ಈ ಎಲ್ ಎಮ್ ಕಂಪ್ನಿಯನ್ನು ತೋರಿಸ್ತೀವಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಇದೇ L M wind power company. ಎಷ್ಟು ದೊಡ್ಡದಿದೆ ಅಂದರೆ, ಸುಮಾರು ನಾನು ನೋಡ್ದಂಗೆ ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಕಿಲೋಮೀಟ್ರ್ ಕಾಣಿಸುತ್ತೆ ಸ್ನೇಹಿತರೆ ಇದು. ಇದೇ L M wind power company. But ಒಳಗಡೆ ಹೋಗೋಕ್ಕಾಗಲ್ಲ, ನಾನು ಹೊರಗಡೆಯಿಂದ ಕಾಂಪೌಂಡು ಮತ್ತು ಆ ಕಂಪ್ನಿದ ಎಲ್ಲ ಏನಿದೆ ಅದು ತೋರಿಸ್ತಾ ಇದ್ದೀನಿ ಅಷ್ಟೇ. ಬನ್ನಿ ಸ್ನೇಹಿತರೆ, ನಿಮಗೆ ಲೋಡಿಂಗ್ ಏರಿಯಾ ತೋರಿಸ್ತೀನಿ ಈಗ.
ನೋಡಿ ಸ್ನೇಹಿತರೆ, ನಿಮಗೆ ಎಲ್ ಎಮ್ ಕಂಪ್ನಿ ತೋರಿಸಿದೆ. ಈಗ ಆ ಕಂಪ್ನಿಯಲ್ಲಿರೋ ರೆಕ್ಕೆಗಳನ್ನೆಲ್ಲ ಲೋಡ್ ಮಾಡ್ತಾರಲ್ಲ, ಅದೆಲ್ಲ ಇಲ್ಲೇ ನೋಡಿ. ಇದೇ ಜಾಗ ಎಲ್ಲ ಲೋಡಿಂಗ್ ಆಗುತ್ತೆ ನೋಡಿ. ಎಲ್ಲ ರೆಕ್ಕೆಗಳು ರೆಡಿ ಮಾಡಿ ಅಲ್ಲಿ ತಂದೆಲ್ಲ ಪ್ರೊಡಕ್ಷನ್ ಎಲ್ಲ ಮುಗಿಸ್ಬಿಟ್ಟು ತಂದಿಟ್ಟಿದ್ದಾರೆ.
ಆ ಎಲ್ ಎಮ್ ಕಂಪ್ನಿ ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ.